Hi dears, welcome to ಅಮ್ಮನ ಅಡುಗೆ. ಇವತ್ತಿನ ರೆಸಿಪಿ ಬಿರಿಯಾನಿಗೆ ಸೈಡ್ ಡಿಶಲ್ಲಿ ಸರ್ವ್ ಮಾಡುವಂಥ ಒಂದು gravy ರೆಸಿಪಿ ಅಥವಾ plain Gravy. ಈ ಗ್ರೇವಿನ ನೀವು ಬಿರಿಯಾನಿಗೆ, ಕುಷ್ಕ, ಟೊಮೆಟೊ ಬಾತ್, ಗೀ ರೈಸ್, ಜೀರಾ ರೈಸ್ ಇಂಥದಕ್ಕೆಲ್ಲ ಸರ್ವ್ ಮಾಡ್ಬೋದು. ಇದೊಂದು gravy ಇದ್ದರೆ ಊಟದ ರುಚಿನೂ ಇನ್ನೂ ಹೆಚ್ಚುತ್ತೆ. ಹಾಗೆ ಎರಡು ಸ್ಪೂನ್ ತಿನ್ನೋರು ಇನ್ನೂ ಒಂದೆರಡು ಸ್ಪೂನ್ ಹಾಕಿಸ್ಕೋಬೇಕು ಅಂತ ಅನಿಸುತ್ತೆ. ಅಷ್ಟು ರುಚಿಯಾಗಿ ಆಗುವಂಥ biriyani Gravy ಅಥವಾ plain Gravy recipe ಇವತ್ತು ನೋಡ್ಕೊಂಬರೋಣ. ಮೊದಲದಾಗಿ ಗ್ರೇವಿಗೆ ಒಂದು ಸ್ಪೂನಷ್ಟು ಗಸಗಸೆ, ಎಂಟರಿಂದ ಹತ್ತು ಗೋಡಂಬಿಯನ್ನು ಫಸ್ಟು ನೆನೆಸಿ ಇಟ್ಕೊಂಬರೋಣ. ಒಂದು ಐದು ನಿಮಿಷ ಇದು ನೆನಿಬೇಕು. ಬೆಚ್ಚಗಿರೋ ನೀರು ಹಾಕಿ ಐದು ನಿಮಿಷ ಬಿಟ್ಟಿದ್ದೀನಿ. ನಂತರ ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋದಕ್ಕೋಸ್ಕರ ಅರ್ಧ ಕಪ್ಪಷ್ಟು ಕಾಯಿ, ಇದು ಒಣಕೊಬ್ಬರಿ ಅಥವಾ ಹಸಿಕಾಯಿ ಯಾವ್ದು ಬೇಕಾದ್ರೆ ಹಾಕ್ಕೋಬೋದು. ಒಂದು ಈರುಳ್ಳಿ, ಒಂದು ಸ್ಪೂನಷ್ಟು ಸೋಂಪು, ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ರಫಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದಾದ ನಂತರ ನೆನೆಸಿಟ್ಕೊಂಡಿರೋಂಥ ಗಸಗಸೆ ಮತ್ತು ಗೋಡಂಬಿ ಹಾಕಿ ನುಣ್ಣಗೆ ಗಂಧದ ರೀತಿಯಲ್ಲಿ ರುಬ್ಬಿ ಇಟ್ಕೋಬೇಕು. ನಂತರ ಕುಕ್ಕರಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಒಂದು ಚಕ್ರದ ಹೂವನ್ನು ಹೀಗೆ ಮುರಿದು ಹಾಕಿದ್ದೀನಿ. ಮುರಿದು ಹಾಕೋದ್ರಿಂದ ಘಮ ಇನ್ನೂ ಜಾಸ್ತಿ ಆಗುತ್ತೆ. ಆನಂತರ ಒಂದು ಪಲಾವ್ ಎಲೆ, ಒಂದು ಕಪ್ಪಷ್ಟು ಸಣ್ಣ ಕಟ್ ಮಾಡಿರೋಂಥ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಲೈಟಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಂಡ ನಂತರ ಇದಕ್ಕೆ ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಟೊಮೆಟೊ ಬೇಗ ಮೆತ್ತಗಾಗಬೇಕಂದ್ರೆ ತಕ್ಷಣವೇ ನಾವು ಸ್ವಲ್ಪ ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ. ಎರಡು ನಿಮಿಷ ಇದನ್ನೆಲ್ಲ ಹುರ್ಕೊಂಡಾದ ನಂತರ ನಾವು ಪುಡಿ ಮಸಾಲೆಗಳನ್ನೆಲ್ಲ ಹಾಕೋಣ. ಕಾಲು ಸ್ಪೂನಷ್ಟು ಅರಿಶಿನ, ಅರ್ಧ ಸ್ಪೂನ್ ರೆಡ್ ಚಿಲ್ಲಿ ಪೌಡರ್, ಅರ್ಧ ಸ್ಪೂನ್ ಧನಿಯಾ ಪೌಡರ್, ಒಂದೂವರೆ ಟೀ ಸ್ಪೂನಷ್ಟು ಕರಿ ಮಸಾಲ ಹಾಕ್ತಾಯಿದ್ದೀನಿ. ಈ ಗ್ರೇವಿಗೆ ಕರಿ ಮಸಾಲದೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಘಮನೂ ಇರುತ್ತೆ. ಈ ಎಲ್ಲ ಹೋಮ್ ಮೇಡ್ ಮಸಾಲ ಪ್ರಾಡಕ್ಟ್ಸ್ ನಮ್ಮ ಹತ್ರ ಅವೈಲೇಬಲ್ ಇದೆ. ನಿಮಗೇನಾದ್ರು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ನಂಬರ್ ಮೂಲಕ ಅಥವಾ ವೆಬ್ಸೈಟ್ ಮೂಲಕ ಆರ್ಡರ್ ಪ್ಲೇಸ್ ಮಾಡಿ ತರಿಸ್ಕೋಬೋದು. ಮಸಾಲೆಗಳೆಲ್ಲ ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರು ಹಾಕೋದ್ರಿಂದ ಕುಕ್ಕರಲ್ಲಿ ಆ ಮಸಾಲೆ ಅಂಟಲ್ಲ, ಜೊತೆಗೆ ಸೀದ್ ಹೋಗಲ್ಲ. ಒಂದು ಸ್ವಲ್ಪ ನೀರು ಹಾಕಿ ಇದೆಲ್ಲ ಕುದಿಸ್ಕೊಂಡಾದ ನಂತರ ನಾವು ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡಿ ಹಾಕೋಣ. ಸೊ ಈ ಕೊತ್ತಂಬರಿ ಪುದೀನದೇ ಒಂದು ಒಳ್ಳೆ ಘಮ ಇರುತ್ತೆ. ನಾಟಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಷ್ಟು ಇನ್ನೂ ಚೆನ್ನಾಗಿರುತ್ತೆ. ಈ ಸೊಪ್ಪೆಲ್ಲ ಹಾಕಿ ಇನ್ನೊಂದು ನಿಮಿಷ ಕುದಿಸ್ಕೊಂಡ ನಂತರ ಸ್ವಲ್ಪ ಎಣ್ಣೆ ತೇಲಿ ಬರ್ತಿದೆ ಅಂತ ಗೊತ್ತಾದ ಮೇಲೆ ನಾವು ರುಬ್ಬಿಟ್ಕೊಂಡಿರೋದನ್ನು ಹಾಕೋಣ. ಸೊ ಈ gravy ನಮಗೆ ಒಂದಿನ ಇಟ್ಕೊಂಡು ಕೂಡ ತಿನ್ಬೋದು. ಎಷ್ಟು ಹಳೇದಾಗುತ್ತೋ ಅಷ್ಟು ರುಚಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಜಾಸ್ತಿ ಕ್ವಾಂಟಿಟಿನಲ್ಲಿ ಕೂಡ ನೀವು ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡು ಬೇಕಂದಾಗ ನೀವು ಇದನ್ನು ದೋಸೆಗೂ ಕೂಡ ಸೈಡ್ ಡಿಶಲ್ಲಿ ಸರ್ವ್ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸುಮಾರಾಗಿದು ತುಂಬ ತೆಳ್ಳಗೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಒಂದು ಮೀಡಿಯಮ್ ಥಿಕ್ನೆಸ್ಸಲ್ಲಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡು ಟೇಸ್ಟ್ ಚೆಕ್ ಮಾಡಿ, ಇವಾಗ ಏನಾದ್ರು ನಮಗೆ ಉಪ್ಪು ಖಾರ ಕಡಿಮೆ ಇದೆ ಅನ್ಸಿದ್ರು ಇವಾಗ ಹಾಕಿ, ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡೋಕ್ಕೂ ಮುಂಚೆ ಒಂದು ಸ್ವಲ್ಪ ಕಸೂರಿ ಮೇಥಿ ಮೇಲಿಂದ ಹಾಕಿ ನಂತರ ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಿಲ್ ನಂತರ plain Gravy ಅಥವಾ ಬಿರಿಯಾನಿಗೆ ಸೈಡ್ ಡಿಶಲ್ಲಿ ಸರ್ವ್ ಮಾಡುವಂಥ gravy ರೆಡಿ ಆಗುತ್ತೆ. ಈ gravy ರುಚಿಯಿಂದನೇ ನಮ್ಮ ಊಟದ ರುಚಿ ಕೂಡ ಇನ್ನೂ ಹೆಚ್ಚಾಗುತ್ತೆ. ಸೊ ಕುಷ್ಕಾಗೆ, ಬಿರಿಯಾನಿಗೆ, ಟೊಮೆಟೊ ಬಾತ್ಗೆ, ಜೀರಾ ರೈಸ್, ಗೀ ರೈಸ್ಗೆಲ್ಲ ಇದನ್ನೆಲ್ಲ ಸರ್ವ್ ಮಾಡ್ಬೋದು. ಖಂಡಿತ ಟ್ರೈ ಮಾಡಿ, ಮಾಡಿದ್ಮೇಲೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.